ಮೊದಲಿಗೆ ನಾನು ರವೆನ ಹುರಿತಾ ಇದ್ದೇನೆ. ಸ್ವಲ್ಪ ಕೆಂಪಾಗುವಷ್ಟು ಹುರಿದ್ರೆ ಸಾಕು, ಜಾಸ್ತಿ ಬೇಕು ಅಂತ ಇಲ್ಲ. ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ನಾನು ಕಡಲೆ, ಹೆಸರು ಬೇಳೆ ಮತ್ತು ಮೆಂತ್ಯ ಹಾಕಿದ್ದೇನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಿ, ಆಯಿತಾ? ಇಲ್ಲಿ ನಾನು ಸಾಸಿವೆ ತಗೊಂಡಿದ್ದೇನೆ. ಇಲ್ಲಿ ನಾನು ಅರ್ಧ ಈರುಳ್ಳಿ ತಗೊಂಡಿದ್ದೇನೆ. ಇಲ್ಲಿ ನಾನು 2 ಕಾಯಿಮೆಣಸು ತಗೊಂಡಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ಟೊಮೆಟೊ ಕೂಡ ಹಾಕಿದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಇದು ಮಾಡಬೇಕಾಯ್ತಾ, ಬೇಯಿಸಬೇಕಾಯ್ತಾ ಸ್ವಲ್ಪ ಹೊತ್ತು. ಇಲ್ಲಿ ರವೆಗೆ ತಕ್ಕಾಗಿ ನೀರು ಕೂಡ ಹಾಕಿದ್ದೇನೆ ನಾನು. ಹಾಫ್ ಸ್ಪೂನು ಸಾಲ್ಟ್ ಹಾಕ್ತಾ ಇದ್ದೇನೆ. ನೋಡಿ, ಜಾಸ್ತಿ ಕುದಿಯೋದು ಬೇಡ, ಲೈಟಾಗಿ ಕುದಿಯುವಾಗಲೇ ರವೆ ಹಾಕುವ. ಈಗ ಕುದಿ ಬಂದಿದೆ, ನಾನು ರವೆ ಹಾಕ್ತಾ ಇದ್ದೇನೆ ಇವಾಗ. ಹಾಫ್ ಸ್ಪೂನಷ್ಟು ಶುಗರ್ ಹಾಕ್ತಾ ಇದ್ದೇನೆ, ಇದು ತುಂಬ ರುಚಿ ಆಗ್ತದೆ, ಅದಕ್ಕೋಸ್ಕರ. ನೋಡಿ, ಇದು ಆಗಿದೆ, ಈಗ ತೆಗಿಯೋಣ. ನೋಡಿ, ಸಜ್ಜಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ನಾನು ಇದೇ ಥರ ಮಾಡೋದು, ಮ್ಯಾರೇಜಲ್ಲೆಲ್ಲ ಇದೇ ಥರ ಮಾಡ್ತಾರೆ. ಸೊ ನಾನು ಅವರಿಂದನೇ ಕಲ್ತಿರೋದು. ನಾನಿಲ್ಲಿ ಡಿಸೈನು ಥರ ಮಾಡಿ ನಿಮಗೆ ತೋರಿಸಲಿಲ್ಲ, ಬಟ್ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸಕ್ಕರೆ ಹಾಕಿ ಹಾಫ್ ಸ್ಪೂನಷ್ಟು, ಚೆಂದ ಆಗ್ತದೆ, ರುಚಿ ಆಗ್ತದೆ, ಅದಕ್ಕೋಸ್ಕರ ನಾನು ಹಾಕಿರೋದು. ಸೊ ಇವತ್ತಿಗೆ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ ವಿಡಿಯೋನ. ಬಾಯ್.